ಹಾಯ್ ಆಲ್, ಹೇಗಿದ್ರಿ ಎಲ್ಲರೂ? ಬನ್ನಿ ಇವತ್ತು ಆಲೂಗಡ್ಡೆ ಚಿಪ್ಸ್ ಮಾಡ್ಕೊಳ್ಳೋದು ಹೆಂಗೆ ಅಂತ ತೋರಿಸ್ತೀವಿ. ನೋಡಿ, ಈ ರೀತಿ ಎಣ್ಣೆಲಿ ಕೊರ್ಕೊಳ್ತಿದ್ವಿ ಆಲೂಗಡ್ಡೆನ. ಬನ್ನಿ, ಈ ರೀತಿ ಹೆಂಗೆ ಮನೇಲಿ ಮಾಡ್ಕೊಳ್ಳೋದು ಆಲೂಗಡ್ಡೆ ಚಿಪ್ಸು. ಪಾಕೆಟ್ ಚಿಪ್ಸ್ ಎಲ್ಲ ತಿಂದು ಬೇಜಾರಾಗಿದೆ, ಮನೇಲಿ ಈ ಥರ ಮಾಡ್ಕೊಳ್ಳೋದು ಹೇಗೆ ಅಂತ ಅಮ್ಮ ತೋರಿಸ್ತಾರೆ.
ಈ ಥರ ಎಣ್ಣೆ ಕೊರ್ಕೊಂಡ್ರೆ ಗರಿ ಗರಿ ಆಗಿರುತ್ತೆ, ಚೆನ್ನಾಗಿ ಕರುಮ್ ಕರುಮ್ ಅಂತ ತಿನ್ಬೋದು. ಎಲ್ಲ ಸಿಪ್ಪೆ ತಕ್ಕೊಂಡು ಆಲೂಗೆಡ್ಡೆನ, 3 ಆಲೂಗೆಡ್ಡೆನ ಸಿಪ್ಪೆ ತಕ್ಕೊಂಡು ಎಲ್ಲ ನಾವು ಈ ಕಾಯಿ ತುರಿಯೋದ್ರಾಗ ಬಿಸ್ಕತ್ ಥರ ಎಲ್ಲ ಹಚ್ಕೊಂಡಿದ್ವಿ. ಈ ಥರ ತೆಳ್ಳಗೆ ದುಂಡು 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 ಬರೋ ಥರ ತುರ್ಕೊಂಡಿದ್ವಿ ಕಾಯಿ ತುರಿಯೋದ್ರಾಗೆ 3 ಆಲೂಗೆಡ್ಡೆನ ತುರ್ಕೊಂಡು ಒಂದು ಪಾತ್ರೆಗೆ ಹಾಕಿ, ಒಲೆ ಮ್ಯಾಗ ಸ್ವಲ್ಪ ನೀರಿಟ್ಟು ಪಾತ್ರೆಗೆ ಹಾಕಿ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಬೇಯಿಸಿದ ಮೇಲೆ ಎಲ್ಲ ಬಸ್ದು ಒಣಗಾಕ್ತೀನಿ. ಒಂದು 3 ಗಂಟೆ ಸ್ವಲ್ಪ ಆರಿಸಿದ್ರೆ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ಸ್ವಲ್ಪ ಬೇಯಿಸ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸ್ತೀನಿ. ಗ್ಯಾಸ್ ಅಂಟಿಸಿ ಬೇಯಿಸ್ತಾ ಇದ್ದೀನಿ. ಬಸ್ತು ಈ ಥರ ಎಲ್ಲ ಬಸ್ತು ಒಣಗಾಕಿ ಇದು ಈ ಥರ ಕೊರಿತದೀವಿ. ಎಣ್ಣೆ ಕಾದೈತೆ, ಸ್ವಲ್ಪ ಆರಿರವು 3 ಗಂಟೆ ಒಣಗಿರೋ ಅಂತ ಆರಾಕಿರವು. ಇವಾಗ ಹಾಕಿ ಕೊರೆದ್ರೆ ಚೆನ್ನಾಗಿ ಕಲರ್ ಬರೋವರೆಗೆನ ಈ ಥರ ಹಾಕ್ಕೊಂಡು ಎಣ್ಣೆಗೆ ಹಾಕಿ ಫ್ರೈ ಮಾಡಿದ್ರೆ ಗರಿ ಗರಿಯಾಗಿ ಬರ್ತವೆ. ಬಿಟ್ಟರು ಕರ್ಗಾಗುತ್ತೆ. ಕೆಳಗೆ ಮ್ಯಾಗೆ ಕೆಳಗೆ ಮೇಲೆ ತಿರುವು ಹಾಕ್ಬೇಕು, ಸೊಂಡಿಗೆ ಥರನ ಹಂಗೆ ಚೆನ್ನಾಗಿ ಫ್ರೈ ಆಗ್ತವೆ. ಈ ಥರ ಅಂಗಡಿಯಾಗ ತರೋದ್ಕಿನ್ನೂ ನಾವು ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇವಾಗ ಮಕ್ಕಳೆಲ್ಲ ಮನೇಲಿರ್ತಾರೆ, ರಜೆ ಬಿಟ್ಟಿದ್ದಾರಲ್ಲ, ಈ ಥರ ಮಾಡಿಕೊಟ್ರೆ ಮಕ್ಕಳು ತಿಂದು ಚೆನ್ನಾಗಿರ್ತಾರೆ. ಅಂಗಡಿಗೆ ತಂದು ತಿನ್ನೋದ್ಕಿನ್ನ ಇದು ಒಳ್ಳೆಯದು. ಈ ಥರ ಮಾಡ್ಕೊಂಡು ತಿನ್ನಿರಿ. ಒಂದೊಂದು ದಿನ ಸೊಂಡಿಗೆ, ಹಪ್ಳ, ವಡೆ, ಬರೇ ಎಣ್ಣೆಗಳದೇ ಬಳಸ್ಕೋಬೇಡ್ರಿ. ಕ್ಯಾರೆಟು, ಸೌತೆಕಾಯಿ, ಬೀಟ್ರೋಟು ಎಲ್ಲ ತಿಂದರೆ ಎಣ್ಣೆಗಳದೇ ಜಾಸ್ತಿ ಕೊರೆದು ತಿನ್ನೋದು ಬೇಡ. ಬರೀ ಎಣ್ಣೆಗಳದೇ ತಿನ್ನೋದು ಬೇಡ. ಹಸಿ ತರಕಾರಿನೂ ತರಕಾರಿ ಸಲಾಡ್ ಆ ಥರ ಮಾಡ್ಕೊಳ್ರಿ. ಕೋಸಂಬರಿ, ಹಣ್ಣುಗಳು ಎಲ್ಲ ತಿನ್ನಿರಿ. ಬಿಸಿಲು ಜಾಸ್ತಿ ಇದೆ, ಮಕ್ಕಳಿಗೆ ಎಲ್ಲ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ತಿಂದರೆ ಒಳ್ಳೆಯದು, ಅದನ್ನು ತಿಂದರೆ ಒಳ್ಳೆಯದೇ. ಈ ಜೊತೆಗೆಲ್ಲ ಈ ರೀತಿ ಮಾಡ್ಕೊಂಡು ತಿನ್ನಿ. ಈ ಥರ ಸಂಡಿಗೆನೂ ಮಾಡಿ ಕೊಡ್ಬೋದು ಇದ್ರ ಜೊತೆಗೆ, ಚೆನ್ನಾಗಿರುತ್ತೆ. ನಮ್ಮ ಮೀಡಿಯಾದಲ್ಲಿ ನೋಡ್ರಿ, ಮಾಡ್ಕೊಂಡು ತಿನ್ನಿರಿ, ಚೆನ್ನಾಗಿರುತ್ತೆ. ಧನ್ಯವಾದ ಎಲ್ರಿಗೂ.